ಕೆಂಪ ಕೆಂಪ ಎಣ್ಣೆ ಹೊಡೆತನ ಒಂದ ಪಂಪ, ಟಮಾಟೆ ಕೆಂಪ ಕೆಂಪ ಎಣ್ಣೆ ಹೊಡೆತನ ಒಂದ ಪಂಪ. ಸತ್ತತ್ತ ಬಂಗಾರಕ್ಕ ಬಾರಾಣಿ ಚಂಪ, ಬರದಾಗ ಕೈತಾಳ ಬರೀ ನಿನ್ನ ನೆಂಪ. ಬಾವಿ ಮ್ಯಾಲ ಗಿಡ ಐತಿ ಕಂಪ, ಕುಂತರ ನಿಧಿ ಜಂಪ, ಹುಡುಗಿ ಕುಂತರ ನಿಧಿ ಜಂಪ. ಟಮಾಟೆ ಕೆಂಪ ಕೆಂಪ ಎಣ್ಣೆ ಹೊಡೆತನ ಒಂದ ಪಂಪ, ಟಮಾಟೆ ಕೆಂಪ ಕೆಂಪ ಎಣ್ಣೆ ಹೊಡೆತನ ಒಂದ ಪಂಪ.
ಪಪ್ಪಿದೆ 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 ಪಾರನ. ಪಪ್ಪಿದೆ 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 ಪಾರನ.
ಎದಿ ಮ್ಯಾಲ ಬುಕ್ಕ ಹಿಡ್ದಾಳ ರೆಕ್ಕ, ನನ್ ನೋಡಿ ಹೊಕ್ಕಳ ಈಕಿನಕ್ಕ. ಎಷ್ಟೈತಿ ಸೊಕ್ಕ ಇಳ್ಸಾವ ಯಮಕ, ಹೊಕ್ಕಾಳ ಹುಡುಗಿ ಕಾಲೇಜಕ. ಪ್ರೀತಿ ಮಾಡ್ಯಾಳು ನನ್ನ ನೋಡಿ ನಗತಾಳು, ಬಾಳ ಕಾಡ್ಯಾಳು ಹುಡುಗಿಯ ನೋಡಿ ನಗತಾಳು. ಮತ್ತೆ ಸೇವಂತಿಯ ಕೊಟ್ಟೆಲ್ಲ ನನ್ನ ಕೈಯ ಕೊಬ್ಬರಿ ಪಟ್ಟಿಯ. ಮತ್ತೇನ್ ಚಾಲು ಮಾಡಿ ಸ- ಈ ಮಂಜಾರ ಮಗನ ಕೂಡ ಡ್ಯೂಟಿ. ಇನ್ನು ಮೂರ್ ತಿಂಗಳದಾಗ ಹುಡುಗಿ ಮುಂದೆ ಬರ್ತೈತೆ ನಿನ್ನ ಹೊಟ್ಟೆ. ತಗೊಂಡ್ ಬಿಡ ಹುಡುಗಿ ನೀನು ಬೀಸಾನ ಬುಟ್ಟಿ. ಅಲ್ಲಪ್ಪ ಮಂಜ ಮಗನ, ಈಗ ಯಾರಂತ ತಿಳಿದಿಲ್ಲ, ಈಗ ಯಾರಂತ ತಿಳಿದೀಯ? ಈಗ ನಾನು ಲವರ್ ಅದಾಳ ಮಗನ, ಈಗ ನಾನು ಲವರ್ ಅದಾಳ.
ಈಕೆ ಹೆಂಗ್ ನಿನ್ನ ಲವರ್ ಹಾಕಾಳು ಎಬ್ರೇಸಿ? ಈಕಿ ಸಣ್ಣಾಗಿರ್ತಾ ಈಕಿ ಜೋಡಿ ಸಾಲಿ ಕರ್ ಕರ್ ಕರ್ಕೊಂಡು ಹೋಗಿ ಎಲ್ಲಾ ಸರ್ವಿಸ್ ಮಾಡಿದ ಮಗನ ಅಂದಂಗ ಈಕೆ ಹೆಂಗ್ ನಿನ್ನ ಲವರ್ ಹಾಕಾಳು?
ಏ ಏ ಏ ಉಳ್ಳ ಉಳ್ಳ ಯಾಕೆ ಜಗಳ ಮಾಡತ್ತೀರಿ? ನಾ ನಿಮ್ಮನ್ನ ಫ್ರೆಂಡ್ಸ್ ಅಂತ ಹೇಳಿ ನಿಮ್ ಜೊತೆ ಡ್ಯಾನ್ಸ್ ಮಾಡೀನಿ.
ಏ ಮಂಜು, ಗಾತಾತ್ಲೇಪ್ಪ ಗಾತಾತ. ಈ ಹುಡುಗಿ ಮನಸ್ಸ ನಮ್ ಇಬ್ಬರ ಮ್ಯಾಗಿಲ್ಲ ತೋ. ಹೆಂಗ್ ಮಾಡುದು ಇನ್ನ, ಹೆಂಗ್ ಮಾಡುದು?
ಹೆಂಗ್ ಮಾಡುದು ನೀನ್ ಹೇಳಿ ಸಂಜು? ನಮ್ಮಿಬ್ಬರ ಮ್ಯಾಗ ಮನಸ್ಸಿಲ್ಲ ಅಂದಂಗ ಆತ. ಮತ್ತ ನಮ್ಮ ಮೂರು ಮಂದಿ ಫ್ರೆಂಡ್ಸ್ ಆಗಿರೋನು ನೋಡ್ಪಾ ಸಂಜು, ನಾ ಇದ್ದಾಗ ಮತ್ತೆ ನೀ ಏನಾರ ಕೆಂತಿ ಮಾಡಿ ಪಾ ದೋಸ್ತ.
ಏ ದೋಸ್ತ, ನಾ ಏನ್ ಕ್ಯಾಂತಿ ಮಾಡಂಗಿಲ್ಲ. ಜರ್ ಕರ್ತ್ ನಾ ಏನಾರ ಇಲ್ದ ನೀ ಎಲ್ಲಾರ ಕಬ್ಬಿನ ಪಡಕ್ ಹೋಗಿ ಸಣ್ಣ ಕೈ ಆಡಿಸ್ಬಿಟ್ಟಂದ್ರ.
ಅಲಲಲಲಲಲ. ಏನದ ಅನ್ನೋದು?
ಲವ್ ಹುಡುಗಿ, ಲವ್.
ಏ ಮೂಲ ನಮ್ಮ ಏನದ ಮಾಡುದು?
ಲವ್ ಲವ್ ಹಾ, ತಿಳ್ಕೊಳಂಗಿಲ್ಲ.
ಲವ್ ಬ್ಯಾರನ ಪೂಜೆ ಪೂಜೆ ಇರ್ತಿ ಇಬ್ರು ಕಣ್ಣ.
ಒಂದ್ ಸಲ ನೋಡಿದ್ರೆ ಸಾಕ, ನಿನ್ನ ಸೈಜ್ ಮೂವತ್ತು ನಾಕ.
ನಾಕ.
ಇಪ್ಪ ಇಪ್ಪತ್ತೆಂಟು ಐತಿ.
I am a big fan of Mia Khalifa. ನೀ ಸೈಡ್ ಸೇರಿಪ.
ಹಾ, ಮುಂದೆ ಹೇಳ್ರಿ.
ಮತ್ತೆ
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ, ಲವಂಗ ತಿಂದ್ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ರಾತ್ರಿ ಬೇಕು ಮಕ್ಕೊಳಕ ಪಲ್ಲಂಗ. ಪಲ್ಲಂಗ ಅದನ್ನ ಎತ್ತಟ ಬೇಕು ಬಿರ್ಸಂದ ಬರಲ್ಲ.
ಏ ದೋಸ್ತ, ಹಿಂಗಾದ್ರೆ ಈಗ ಸುದ್ದ ಹೆಂಗ್ ಅನ್ನಂಗಿಲ್ಲ ಮಸ್ತರ. ರೊಕ್ಕ ಅಂತ ಯಾಕೆ ಸೈತಿ?
ನಾ ಯಾರಿಗೂ ಸತ್ತಿಲ್ಲಪ್ಪ ರೊಕ್ಕ ತಮ್ಮ ಕಡೆ.
ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಡಿ ಮಾಡಿ ಆಡಿ ಮಾಡಿ ಗೆಳತಿನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಜೋಡಿ ಇರು ಚಂದಂಗ.
I am a big fan of Mia Khalifa, ನೀ ಸೈಡ್ ಸರಿಪ.
ಒಬ್ಬನ ಜೋಡಿ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರತೀನಿ ನಡು ಬೀದ್ಯಾಗ.
ಮಕ್ಕೊಂತ ಹೇಳ ಹುಡುಗ.
ಏ ಹುಡುಗಿಯ, ಮಂದಿಗೆ ಬ್ಯಾಸರ ಬಾಳಾಗ್ಯವ.
ಹಾ,
ಈಗ ಹೂ ಹೋಗ್ಯಾತ್ರಿ ನಡ್ ನಿದ್ರ ಕಲ್ಲ ಹೋಗ್ತಾರ. ಸುಮ್ಮ ಮನಿಗ ನೀನು.
ನಾವ್ ಬ್ಯಾಸರ ತಿನ್ನಿ ಕುಡ್ಕೊಂಡಿದ್ರೆ ನಾವೇನ್ ಮಾಡ್ಬೇಕು? ಬಾ ಹೋಗೋಣ.
ಆ ಬೆಳ್ದಾಗಾದ್ರೂ ಮುಗಿಯಂಗಿಲ್ಲ ನಮ್ ತಿಂಡಿ.